ಹ್ಞೂ ಹೇಳು, ಎಲ್ಲೋಗಿದ್ದೆ ನೀನು?
ಟಿಪ್ಪುಗೋಗಿದ್ದೆ ನಾನು.
ಏನರಲ್ಲಿ ಹೇಳು, ಏನರಲ್ಲಿ ಹೋಗಿದ್ದೆ ಟ್ರಿಪ್ಪಿಗೆ?
ಫೈಟಲ್ಲಿ ಹಿಂಗೆ.
ಫ್ಲೈಟ್ ಹೆಂಗೆ ಹೋಗ್ತೈತೆ?
ಸುಯ್ ಸುಯ್.
ಹ್ಞೂ ಏನೇನು ನೋಡ್ಕೊಂಡು ಬಂದೆ?
ಫೈಟು.
ಹ್ಞೂ
ಎ ಸಿ ಹಾಕಿದ್ರು ಅಲ್ಲಿ, ನೋಡ್ಕೊಂಬಂದೆ.
ಹ್ಞೂ
ಅವಾಗ ಸುಮ್ಮನೆ ಬಂದೆ, ಬಾಯ್ ಅಂತ ಹೇಳೋದು.
ಏನೇನು ನೋಡ್ಕೊಂಡು ಬಂದೆ? ಯಾವ ಮಾಮಿ ನೋಡ್ಕೊಂಬಂದೆ?
ಶಿವಪ್ಪ ಶಿವಪ್ಪ.
ಹ್ಞೂ ಆಮೇಲೆ?
ಆಮೇಲೆ ಅಷ್ಟೆ.
ಏ, ಹೇಳ್ಬೇಕು, ಏನು ಮಾಮಿ ನೋಡ್ಕೊಂಬ
ಎಬ್ಬಾಬು ಎಬ್ಬಾಬು ಎಬ್ಬಾಬು.
ಬೇರೆ ಯಾವುದೋ ಮಾಮಿ ನೋಡ್ಕೊಂಬಂದಿದ್ಯಾ? ಏನದು, ಯಾವುದದು ಮಾಮಿ?
ಶಿವಪ್ಪ, ಲಕ್ಷ್ಮಿ.
ಹಾಂ. ಹಾಂ.
ಆಮೇಲೆ
ನೆಕ್ಸ್ಟ್.
ರಾಮ, ಶಿವಪ್ಪ.
ಹ್ಞೂ ಆಮೇಲೆ ಲಕ್ಷ್ಮಣ.
ಆಮೇಲೆ ಲಕ್ಷ್ಮಣ.
ಹಾಂ, ಆಮೇಲೆ?
ಆಮೇಲೆ
ಟ್ರಿಪ್ ಪ್ಲೇಸ್ ಯಾವ್ದು ಹೇಳು, ಪ್ಲೇಸ್ ನೇಮ್ ಹೇಳು ಯಾವುದು ಅಂತ. ಎಲ್ಲಿಗೆ ಹೋಗಿದ್ದಿದ್ದು ನೀನು?
ನಿಮ್ಮ ಮನೆಗೆ.
ಅಲ್ಲ, ಶ್ರೀರಾಮ ಎಲ್ಲಿರೋದು ಹೇಳು. ಶ್ರೀರಾಮ ಎಲ್ಲಿರೋದು?
ಫ್ಲೈಟಲ್ಲಿ ಹೋಗಿರೋದು.
ಹಾಂ, ಎಲ್ಲಿಗೆ ಹೋಗಿದ್ದೆ ಹೇಳು ಶ್ರೀರಾಮನ್ ನೋಡೋಕ್ಕೆ? ಅಯೋಧ್ಯೆಗೆ.
ಅಯೋಧ್ಯೆಗೆ.
ಹಾಂ, ಆಮೇಲೆ ಇನ್ನೇನು ನೋಡಿದೆ? ಅಯೋಧ್ಯೆಯಲ್ಲಿ ಯಾವ ಮಾಮಿ ನೋಡಿದೆ?
ರಾಮ, ನಿನಗು ನಿನಗು ಹೇಳ್ತೀನಿ.
ಹಾಂ, ಅಯೋಧ್ಯೆಯಲ್ಲಿ ಯಾವ ಮಾಮಿ ನೋಡಿದೆ ಹೇಳು. ಅಮ್ಮ ಹೋಯ್ತು.
ರಾಮ, ಶಿವಪ್ಪ, ಲಕ್ಷ್ಮಿ,
ಹ್ಞೂ ಹಾಂ. ಹಾಂ, ಲಕ್ಷ್ಮಣ.
ಲಕ್ಷ್ಮಣ,
ಹಾಂ, ಸೀತೆ, ಆಂಜನೇಯ.
ಸೀತೆ, ಆಂಜನೇಯ.
ಹ್ಞೂ, ಎಲ್ಲ ನೋಡ್ದಾ? ನೆಕ್ಸ್ಟು ಏನು ತಗೊಂಡು ಬಂದೆ ಅಯೋಧ್ಯೆಯಿಂದ?
ಶಿವಪ್ಪ, ರಾಮ ಎಲ್ಲ ತಮ್ಮದ್ದೆ ನಾನು.
ಹ್ಞೂ ಹ್ಞೂ ಇಲ್ಲಿ ನೋಡಿ ಮಾತಾಡು. ನೆಕ್ಸ್ಟ್ ಎಲ್ಲಿಗೆ ಹೋಗಿದ್ದೆ?
ಶಿವಪ್ಪ.
ಕಾಶಿಗೆ ಹೋಗಿದ್ದಾ?
ಹ್ಞೂ, ಕಾಶಿಗೆ ಹೋಗಿರಿ. ಕಾಶಿ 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 ಕಾಶಿ.
ಹಾಂ, ಕಾಶಿನಲ್ಲಿ ಏನು ನೋಡಿದೆ?
ಮಾಮಿ.
ಯಾವ ಮಾಮಿ ನೋಡಿದೆ?
ಶ್ರೀರಾಮ.
ಏಯ್, ಶಿವಪ್ಪ ಕಣೋ.
ಶಿವಪ್ಪ ಕೊಟ್ಟಿಲ್ಲ ನನಗೆ.
ಏ, ಶಿವಪ್ಪನ್ ತಾನೇ ನೀನು ನೋಡ್ಕೊಂಬಂದಿದ್ದು ಕಾಶಿನಲ್ಲಿ? ಅಲ್ಲ, ಹಾವು ಮುಟ್ದೆ ತಾನೇ ನೀನು?
ಯಾ ಮಮ್ಮಿ?
ಹಾವು ಹಾವು. ಹಾಂ.
ಅಲ್ಲಿ ಡಬ್ಬದಲ್ಲಿ ಐತಲ್ಲ, ಚಿಕ್ಕ ಡಬ್ಬ, ಅದಲ್ಲಿ ಅದಲ್ಲಿ.
ಹಾಂ ಹಾಂ. ಹ್ಞೂ, ನೋಡ್ಕೊಂಬಂದೆ ತಾನೇ?
ಹ್ಞೂ.
ಹ್ಞೂ, ಆಮೇಲೆ ಇನ್ನೇನು ನೋಡಿದೆ? ಶಾಪಿಂಗ್ ಹೋಗಿದ್ದಾ?
ಯಾವ್ದಿದು?
ನಂದೇ ಹೊಸ ಬಟ್ಟೆ. ಶಾಪಿಂಗ್ ಹೋಗಿದ್ದ ಹೇಳು ಬೇಗ, ಟೈಮ್ ಆಯಿತು, ಕತ್ಲೆ ಆಯಿತು, ಮಲ್ಕೋಬೇಕು.
ಹ್ಮ್
ಶಾಪಿಂಗ್ ಹೋಗಿದ್ದಾ?
ಹ್ಮ್
ಹ್ಞೂ, ಏನೇನು ಶಾಪಿಂಗ್ ಮಾಡ್ಕೊಂಬಂದೆ?
ಮತ್ತೆ ಬಟ್ಟೆ, ವಾಸನೆ ಬಟ್ಟೆ.
ಹ್ಞೂ, ಆಮೇಲೆ <laughs> ಏನು ನಿನ್ನ ಏನು ಬಟ್ಟೆ ತಗೊಂಬಂದೆ?
ನಿಂಗೆ ಬಟ್ಟೆ ತಗೊಂಬಂದ.
Thank you, thank you.
Welcome.
ಆಮೇಲೆ ಇನ್ನೇನು ತಂದೆ? ವ್ಯಾಲೆಟ್ ತೊಗೊಂಬಂದಿಲ್ವಾ?
ತಗೊಂಬಂದೆ.
ಹ್ಞೂ, ಆಮೇಲೆ ಶ್ರೀರಾಮಂದು ವಿಗ್ರಹ ತೊಗೊಂಬಂದೆ ತಾನೆ? ಅದೇ ಶ್ರೀರಾಮ ಐತಲ್ಲ, ಹಾಂ ಹಾಂ, ಅದನ್ನೆಲ್ಲ ತಗೊಂಬಂದೆ ತಾನೇ?
ಗದೆ ಗದೆ ಗದೆ. ಹ್ಮ್
ಹಾಂ, ಇನ್ನೇನು ತಗೊಂಬಂದೆ?
ಹ್ಮ್
ಫ್ಲೈಟಲ್ಲಿ ಇದರಲ್ಲಿ ಏನು ಕೊಡಿಸ್ಕೊಂಡೆ ಏರ್ಪೋರ್ಟಲ್ಲಿ?
ಏನೋ ಕಷ್ಟಲಿಲ್ಲ.
ಏನೂ ಕೊಡಿಸ್ಲಿಲ್ವಾ?
ಹ್ಮ್
ಅಪ್ಪ ಏನೋ ಕೊಡಿಸ್ತಂತೆ ನಿನಗೆ ಫ್ಲೈಟ್ ಇದರಲ್ಲಿ ಏರ್ಪೋರ್ಟಲ್ಲಿ?
ಗೊಂಬೆ ಗೊಂಬೆ.
ಗೊಂಬೆ ಕೊಡಿಸ್ತಾ? ಆಮೇಲೆ ಇನ್ನೇನು?
ಲಿಪ್ಸ್ಟಿಕ್ ಲಿಪ್ಸ್ಟಿಕ್
ಲಿಫ್ಟಿಕ್ ತಗೊಂಡಿದ್ಯಾ? ಎಂಥ ಲಿಪ್ಸ್ಟಿಕ್ಕು?
ನಾನು ಹಾಕೊಂಡಿರಲಿ
ಲಿಪ್ಸ್ಟಿಕ್ ಅದು.
ಲಿಪ್ಸ್ಟಿಕ್
ಹಾಂ, ಯಾವ colour?
Pink.
Pink colour ತೊಗೊಂಡು ಬಂದಿದ್ಯಾ?
ಅಲ್ಲ ಇಲ್ಲ, ಈ ಕಲರ್ ಈ ಕಲರ್.
ಮತ್ತೆ ಯಾವ ಕಲರ್?
ನಾನು ಪೊಲೀಸ್ ಹಾಕೊಂಡಿದ್ನಲ್ಲ ಅದು ಅದು.
ಹಾಂ ಹಾಂ, ಆ ಕಲರಾ?
ಹ್ಞೂ
ಹ್ಞೂ, ಆಮೇಲೆ ಇನ್ನೇನು ನೋಡ್ಕೊಂಬಂದೆ?
ನೀನೇನು?
ಅಷ್ಟೇನಾ?
ಹ್ಞೂ
ಇವಾಗ ಇನ್ನೊಂದು ಸರಿ ಕೇಳ್ತೀನಿ, ಹೇಳ್ತೀಯಾ ಯಾವ್ಯಾವ ಮಾಮಿ ನೋಡಿದೆ?
ಆಮೇಲೆ ಶ್ರೀರಾಮ ಅನ್ ಶಿವಪ್ಪ ಹೆಬ್ಬಾವು
ಹಾಂ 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 ಹ್ಞೂ, ಆಂಜನೇಯ.
ಅನ್ ಓಯ್ ಗದೆ ಗದೆ ಗದೆ.
ಆಂಜನೇಯನ್ನೇ ಮರೀತಾ ಇದೆಯಲ್ಲ ಲಿತಾನ್ಯ. ಹಾಂ, ಆಮೇಲೆ ಸೀತೆ.
ಸೀತೆ, ಆಂಜನೇಯ, ಗದೆ, ಬಾಬು.
ಹ್ಞೂ ಹ್ಞೂ ಹ್ಞೂ, ಹಾವು ಮಾತ್ರ ಮರೆಯಲ್ಲ ನೀನು. ಹಾವು ಹೆಂಗೆ ಮಾಡೋದು? ಸಾಕ್ಬಿಡು, ಅಷ್ಟೇನಾ?
ಹ್ಞೂ
ಸೂಪರ್. ಫ್ಲೈಟ್ ಹೆಂಗಿತ್ತು?
ಸೂಪರ್.
ಚೆನ್ನಾಗಿತ್ತಾ ಫ್ಲೈಟಲ್ಲಿ ಹೋಗಿದ್ದು?
ಹ್ಞೂ
ಯಾರ ಜೊತೆ ಹೋಗಿದ್ದಿದ್ದು ನೀನು?
ಅಪ್ಪ ಅಮ್ಮ ಸೋತೆ.
ಅಪ್ಪ ಅಮ್ಮ ಜೊತೆ.
ಹ್ಞೂ
ನನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ?
ನೀನು ಊರಿಗೆ ಹೋಗಿದ್ದಲ್ಲ, ಊರು.
ಯಾವ ಊರಿಗೆ ಹೋಗಿದ್ದೆ ನಾನು? ಸುಳ್ಳು ಹೇಳ್ತೀಯಾ?
ನೀನು ಮನೆಗೆ ಹೋಗಿದ್ದಲ್ಲ, ಆವಾಗ ನಾನು ಹೋಗಿ ಬಂದೆ.
ಹ್ಞೂ, ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀಯಾ?
ಹಾಂ,
ಎಲ್ಲಿಗೆ ಕರ್ಕೊಂಡು ಹೋಗ್ತೀಯಾ?
ಫೈಟಲ್ಲಿ ಮಾಮಿಗೆ.
Wow, thank you. Next ಎಲ್ಲಿಗೆ ಹೋಗೋಣ ಟ್ರಿಪ್ಪು?
ಮಾಮಿ.
ನೆ ನಿನ್ನ ಫೇವ್ರೆಟ್ ಟ್ರಿಪ್ ಪ್ಲೇಸ್ ಯಾವ್ದು ಹೇಳು?
ಶಿವಪ್ಪ,
ಅಲ್ಲ, ಯಾವುದದು?
ಶ್ರೀರಾಮ.
ಅಲ್ಲ, ಯಾವ್ದು ಹೇಳು ಪ್ಲೇಸು?
ಏನು? ನೀನೇಳು
ಯಾವಾಗಲೂ ಹೇಳ್ತಿರ್ತೀಯಲ್ಲ ಹೋಗ್ತೀನಿ ಅಂತ, ಯಾವುದದು?
ನೀನೇಳು?
ಹೇಳೋ, ಎಲ್ಲಿಗೆ ಹೋಗ್ಬೇಕು ಅಂತಿದ್ಯಾ ನೀನು?
ದುಬೈ.
ಹ್ಞೂ, ಹೋಗೋಣ ದುಬೈಗೆ. ಹ್ಞೂ, okay.
Oh.
Hello friends, welcome back to my channel. So ಯಾಕೆ ಏರ್ಪೋರ್ಟ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಕನ್ಫ್ಯೂಸ್ ಆಗಬೇಡಿ. ಏನು ವಿಷಯ ಅಂತಂದರೆ, ಸೊ ನನ್ನ ಸಿಸ್ಟರು, ಅವ್ರು ನಮ್ಮ ಭಾವ, ಹಾಗೆ ನಮ್ಮ ಸಿಸ್ಟರ್ ಮಗಳು ಎಲ್ಲರೂ ಟ್ರಿಪ್ ಹೋಗಿದ್ರು, ಲಾಂಗ್ ಟ್ರಿಪ್. ಸೊ ಎಲ್ಲಿಗೆ ಹೋಗಿದ್ರು ಅಂದ್ಬಿಟ್ಟು ಒಂದು ಚಿಕ್ಕ ಕ್ಲಿಪ್ಪಿಂಗ್ ಸ್ಟಾರ್ಟಿಂಗ್ ಆಗ್ತಾಯಿದ್ದೀನಿ. ಆ್ಯಂಡ್ ನಮಗೆ ಅಂತ ಏನೆಲ್ಲ ಗಿಫ್ಟ್ಸ್ ಎಲ್ಲ ತೊಗೊಂಡು ಬಂದಿದ್ದಾರೆ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಫಸ್ಟ್ ಆಫ್ ಆಲ್ ಅವ್ರು ಎಲ್ಲಿಗೆ ಹೋಗಿದ್ದು ಅಂತ ಅಂದರೆ ಅಯೋಧ್ಯೆ ನೋಡೋದಕ್ಕೆ ಹೋಗಿದ್ರು. ಸೊ ಅಯೋಧ್ಯೆ, ಕಾಶಿ, ವಾರಣಾಸಿ ಹಾಗೆ lucknow ಇಷ್ಟನ್ನು ಒನ್ ವೀಕ್ ಟ್ರಿಪ್ ಹೊಡ್ಕೊಂಡು ಬಂದಿದ್ದಾರೆ. ಬನ್ನಿ, ಏನೇನೆಲ್ಲ ತೋ ತೊಗೊಂಡು ಬಂದಿದ್ದಾರೆ ನಮಗೆ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂದಮೇಲೆ ದೇವ್ರ ಪ್ರಸಾದಗಳನ್ನ ತಗೊಂಡು ಬರಲೇಬೇಕು. ಇದೆಲ್ಲ ಕಾಶಿ, ವಾರಣಾಸಿ ಹಾಗೆ ಅಯೋಧ್ಯೆಯಲ್ಲಿ ಕೊಟ್ಟಿರುವಂಥ ಪ್ರಸಾದಗಳು. ಸೊ ನೋಡ್ತಾ ಇರ್ಬೋದು. ಆ್ಯಂಡ್ ನಮಗೆಲ್ಲ ಏನೆಲ್ಲ ಗಿಫ್ಟ್ಸ್ ತೊಗೊಂಡು ಬಂದಿದ್ದಾರೆ ಅಂತ ತೋರಿಸ್ತೀನಿ. ಸೊ ಇದು ಒಂದು ಟೀ ಶರ್ಟ್, ಲೈಕ್ ಶರ್ಟ್ ಥರ ಇದೆ. ಸೊ ಇದನ್ನು ನಮ್ಮ ಪಾಪುಗೆ ಕೊಡಿಸಿದ್ದಾರೆ. ಶ್ರೀರಾಮ ಅಂತ ಎಲ್ಲ ಬರೆದಿದೆ. ಆ್ಯಂಡ್ ಅಯೋಧ್ಯೆಯಲ್ಲಿ ಟೆಂಪಲ್ ಇದೆಯಲ್ಲ, ಸೊ ಸೇಮ್ ಅದು ಹೇಗಿದೆಯೋ ಸ್ಟ್ರಕ್ಚರ್ ಅದೇ ಥರನೇ ಶರ್ಟ್ ಮೇಲೆ ಇದೆ. ತುಂಬ ಚೆನ್ನಾಗಿದೆ ಆರೆಂಜ್ ಕಲರ್ ಶರ್ಟು. ಇದೊಂದನ್ನು ಅವಳಿಗೆ ಅಂತ ಅಂದ್ಬಿಟ್ಟು ಕೊಡಿಸಿದ್ದಾರೆ. ನೆಕ್ಸ್ಟ್ ಯಾವಾಗಲಾದ್ರು ವೇರ್ ಮಾಡಿದಾಗ ತೋರಿಸ್ತೀನಿ. ನೆಕ್ಸ್ಟು ಸೊ ಇದು ಇದನ್ನು ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಕವರ್ ಮೇಲೆ ಬರೆದಿದ್ದಾರೆ ಬನಾರಸ್ ಅಂತ. ಸೊ ಅಲ್ಲಿ ಕಾಶಿನಲ್ಲಿ ಬನಾರಸ್ ಸ್ಯಾರಿಗಳು ತುಂಬ ಫೇಮಸ್ ಅಲ್ವಾ, ಅಲ್ಲಿ ಪ್ಯೂರ್ ಬನಾರಸ್ ಸ್ಯಾರಿಗಳು ಸಿಗುತ್ತೆ ಅಲ್ವಾ. ಹಾಗಾಗಿ ನಮ್ಮ ಅಕ್ಕನೂ ಒಂದು ತೊಗೊಂಡಿದ್ದಾಳೆ. ಸೊ ನಮಗೆಲ್ಲ ತರೋದಕ್ಕೆ ಹೋಗಿಲ್ಲ, because ತುಂಬ ಕಾಸ್ಟ್ಲಿ ಇದೆಯಂತೆ ಅಲ್ಲಿ. ಫೈವ್ ತೌಸಂಡ್, ಟೆನ್ ತೌಸಂಡ್ ಎಲ್ಲ, ಈಗ ಸ್ಟಾರ್ಟಿಂಗೇ ಫೈವ್ ತೌಸಂಡ್ ಅಂತೆ. ಸೊ ಹಾಗಾಗಿ ನಮ್ಗೆ ಯಾರಿಗೂ ತರೋದಕ್ಕೆ ಹೋಗಿಲ್ಲ ಅವಳು. ನಾವೂ ಬೇಡ ಅಂತ ಹೇಳಿದ್ವಿ, ಅಷ್ಟೊಂದು ಕಾಸ್ಟ್ಲಿ ಇದೆಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು. ಅದಕ್ಕಾಗಿ ಅವಳಿಗೆ ನೆನಪಿಗೆ ಒಂದು ಬೇಕಲ್ಲ ಅಂದ್ಬಿಟ್ಟು ಒಂದು ಬನಾರಸ್ ಸ್ಯಾರಿ ತೊಗೊಂಡಿದ್ದಾಳೆ. ಸೊ ಈ ಥರ ಇದೆ, ಬ್ಲೂ ವಿತ್ ಪ್ಯಾರೆಟ್ ಗ್ರೀನ್ ಅಲ್ಲಿ ಕಾಂಬಿನೇಷನಲ್ಲಿ ಇರೋವಂಥದ್ದು. ಸಖತ್ತಾಗಿದೆ ಸ್ಯಾರಿ. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ಮಾತ್ರ ಮಸ್ತ್ ಕಾಣುತ್ತೆ. ರಿಸೆಪ್ಷನ್ಗೆ ಏನಾದರೂ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣುತ್ತೆ ಸ್ಯಾರಿ ಮಾತ್ರ. ಸೊ ಅಲ್ಲೆಲ್ಲ ಬನಾರಸಿ ಸ್ಯಾರಿಗಳೆಲ್ಲ ಪ್ಯೂರ್ ಬನಾರಸಿ ಸ್ಯಾರಿಗಳು ಸಿಗೋದು, ಅಲ್ಲೇ ನೇಯ್ದು ಅಲ್ಲೇ ಸೇಲ್ ಮಾಡ್ತಾರಲ್ಲ ಆ ಥರ ಸ್ಯಾರಿಗಳು. ಸೊ ಹಾಗಾಗಿ ಅವಳು ಒಂದು ಸ್ಯಾರಿ ತೊಗೊಂಡಿದ್ದಾಳೆ. ಸೊ ಇದ್ರ ಪ್ರೈಸ್ ಅರೌಂಡ್ ಫೈವ್ ತೌಸಂಡ್ ಏನೋ ಅನಿಸುತ್ತೆ. ಸೊ ಇಲ್ಲಿ ಟ್ಯಾಗ್ ತೋರಿಸ್ತೀನಿ ಅನಿಸುತ್ತೆ, ಅವಾಗ ನೋಡಿ ನೀವೇನೇನೆ. ಸೊ ಈ ಥರ ಎಲ್ಲ ಬಾರ್ಡರ್, ಗೋಲ್ಡ್ ಕಲರ್ ಬಾರ್ಡರ್, ಹಾಗೆ ಅದ್ರ ಮೇಲೆಲ್ಲ ಸ್ಟೋನ್ಗಳನ್ನ ಅಂಟಿಸಿದ್ದಾರೆ. ಸೂಪರ್ ಆಗಿದೆ. ಆ್ಯಂಡ್ ಇದು ಬ್ಲೌಸು ಪ್ಲ ಪ್ಲೇನ್ ಇದೆ ಬ್ಲೌಸು, ವಿತ್ ಅದಕ್ಕೆ ಬಾರ್ಡರ್ ಕೊಟ್ಟಿದ್ದಾರೆ ಸ್ಲೀವ್ಸ್ಗೆ ಏನಾದರೂ ಹಾಕ್ಸ್ಕೊಳ್ಳೋದಕ್ಕೆ.
ಸೊ ಇದು ಒಂದು ಸ್ಯಾರಿನ ಕಾಶಿಯಿಂದ ತಗೊಂಡು ಬಂದಿರೋದು. ಇದಾದಮೇಲೆ ನೆಕ್ಸ್ಟ್ ಇನ್ನೂ ತರೋದಕ್ಕೆ ಅಂದ್ಕೊಂಡಿದ್ರು, ಬಟ್ ಅಲ್ಲೆಲ್ಲ ಸ್ಟ್ರೀಟ್ ಶಾಪಿಂಗ್ ಸ್ವಲ್ಪ ಕಮ್ಮಿ ಅಂತೆ, ಜಾಸ್ತಿ ಮಾಲ್ಗಳು ಈ ಥರದೇ ಇದೆ ಅಂತೆ. ನಾವಿಲ್ಲೆಲ್ಲ ಟಿ ವಿನಲ್ಲಿ ಯೂಟ್ಯೂಬ್ನಲ್ಲೆಲ್ಲ ನೋಡಿದ್ವಿ ಸ್ಟ್ರೀಟ್ ಶಾಪಿಂಗ್ ಇದೆ ಅಂತ, ಬಟ್ ಅಲ್ಲಿ ಇರಲಿಲ್ವಂತೆ. ಹಾಗಾಗಿ ಜಾಸ್ತಿ ಏನೂ ತೊಗೊಂಡು ಬಂದಿಲ್ಲ, ಕೆಲವೊಂದು ಲಿಮಿಟೆಡ್ ಇರೋವಂಥವಷ್ಟೇ ತೊಗೊಂಡು ಬಂದಿರೋದು. ಸೊ ದೇವ್ರ ಪ್ರಸಾದ ಇನ್ನೊಂದೇನು ಅಂತ ಹೇಳಲ್ಲ, ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಫಸ್ಟ್ಗೆ ಇದು ಒಂದು ಸ್ಯಾರಿ ತೊಗೊಂಡು ಬಂದಿದ್ದಾರೆ ಆ್ಯಂಡ್ ಆಗಲೇ ಒಂದು ಶರ್ಟ್ ತೋರಿಸ್ದೆ. ಸೊ ಈ ಎರಡನ್ನ ಶಾಪ್ ಮಾಡಿರೋದು. ಆ್ಯಂಡ್ ನೆಕ್ಸ್ಟು ನಿಮಗೆ ಹೋಗ್ತಾ ಹೋಗ್ತಾ ನಾನು ತೋರಿಸ್ತೀನಿ ಏನೇನು ತಂದಿದ್ದಾರೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಈ ಥರದ್ದು ವ್ಯಾಲೆಟ್ ಥರ, ವ್ಯಾಲೆಟ್ ಪೌಚ್ ಈ ಥರ ಏನು ಬೇಕಾದ್ರೂ ಅನ್ಬೋದು. ಈ ಥರದ್ದು ಎಷ್ಟು ಕಲರ್ ಸಿಕ್ ಇತ್ತೋ ಅಲ್ಲಿ ಅಷ್ಟು ಕಲರು ತೊಗೊಂಡು ಬಂದ್ಬಿಟ್ಟಿದ್ದಾಳೆ. ಸೊ ಆ್ಯಕ್ಚುಲಿ ಇನ್ನೂ ಜಾಸ್ತಿ ತರಬೇಕಿತ್ತು, ಬಟ್ ಅಲ್ಲಿ ತೊಗೊಳ್ತಾ ತೊಗೊಳ್ತಾನೆ ಖಾಲಿಯಾಗೋಗಿದೆ ಅಂತೆ. ಸೊ ಹಾಗಾಗಿ ಎಷ್ಟು ಸಿಕ್ಕಿದೆಯೋ ಅವಳಿಗೆ ಅಷ್ಟು ತೊಗೊಂಡು ಬಂದಿದ್ದಾಳೆ. ನಾನು ಮ ನಮ್ಮ ಅಕ್ಕ ತೋರಿಸ್ತಾ ಇದ್ಲು, ನಾನು ವೀಡಿಯೋ ಮಾಡ್ಕೊತಾ ಇದ್ದರೆ ಇವಳೊಬ್ಳು ಬಂದ್ಬಿಟ್ಟಿಲ್ಲಿ ನಾನು ತೋರಿಸ್ತೀನಿ ನಾನು ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಕಿತ್ಕೋತಾ ಇದ್ದಾಳೆ ಎಲ್ಲನೂ. ಸೊ ಈ ಥರ ಹೀಗೆ ಒಂದೊಂದು ಪೌಚ್ ಮೇಲೂ ಡಿಸೈನ್ಗಳಿದೆ ಆ್ಯಂಡ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆ. ಹಾಗೆ ಇದಕ್ಕೆ ಒಂದೇ ಜಿಪ್ ಇರೋದು. ಆ್ಯಂಡ್ ಇದು ಕೆಳಗಡೆ ಕುಚ್ ಥರದ್ದು ಆ ಕಡೆ ಈ ಕಡೆ ಎರಡು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಏನಾದರೂ ಹಾಕೊಂಡಾಗ ಪೌಚ್ ಅಥವಾ ವ್ಯಾಲೆಟ್ನ ಇಟ್ಕೊಂಡ್ರೆ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಾಂಬಿನೇಷನ್ ಸ್ಯಾರಿಗೆ ಅಥವಾ ಡ್ರೆಸ್ಸಸ್ಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಈ ಥರದ್ದು ಫ್ರಿಡ್ಜ್ ಮ್ಯಾಗ್ನೆಟ್ ಬರುತ್ತಲ್ಲ, ಸೊ ಆ ಥರ ತೊಗೊಂಡು ಬಂದಿದ್ದಾಳೆ. ಇದೊಂದು ವಾರಣಾಸಿ ಇದು ಸಿಂಬಲ್ ಇರೋವಂಥ ಮ್ಯಾಗ್ನೆಟ್ಟು ಆ್ಯಂಡ್ ಇದು ಒಂದು ಮ್ಯಾಗ್ನೆಟು. ಸೊ ಇವೆರಡು ಮ್ಯಾಗ್ನೆಟು ಆ್ಯಂಡ್ ಇದು ಒಂದು ಶ್ರೀರಾಮ ಇರೋವಂಥದ್ದು. ಸೊ ಇದನ್ನು ಅಯೋಧ್ಯೆಯಲ್ಲಿ ತೊಗೊಂಡು ಬಂದಿರೋದು, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಸೊ ಇದನ್ನು ನಾವು ನಮ್ಮ ಮನೆಗೆಲ್ಲ ತರಿಸ್ಕೊಂಡಿಲ್ಲ, ಯಾಕೆಂದರೆ ನಾವು ನಾನ್ ವೆಜ್ ತಿಂತೀವಿ ಅಲ್ವಾ, ಹಾಗಾಗಿ ಅದೆಲ್ಲ ಇಟ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಮ್ಮ ಮನೆಗೆ ತರಿಸ್ಕೊಂಡಿಲ್ಲ. ಬಟ್ ಇದನ್ನೆಲ್ಲ ನಮ್ಮ ಅಕ್ಕ ಅವ್ರ ಕೊಲೀಗ್ ಅವರೆಲ್ಲ ಇದ್ದಾರಲ್ಲ, ಸೊ ಅವರೆಲ್ಲ ವೆಜ್ ತಿಂತಾರೆ ಅಂತೆ, ಸೊ ಅವರಿಗೆ ತಂದು ಕೊಟ್ಟಿದ್ದಾಳೆ. ನಾವು ನಾನ್ ವೆಜ್ ತಿಂತೀವಲ್ಲ, ಹಾಗಾಗಿ ನಮ್ಮ ಮನೆಗೆಲ್ಲ ಏನೂ ತರಿಸ್ಕೊಂಡಿಲ್ಲ ಅದನ್ನು. ಆ್ಯಂಡ್ ಇದೊಂದು ಆರ್ನಮೆಂಟು ಸಖತ್ತಾಗಿದೆ. ಇದು ಕಾಶಿನಲ್ಲಿ ತೊಗೊಂಡು ಬಂದಿರೋದು. ಕಾಶಿ ಇದೇ ಥರ ಇರೋ ಅಂಥದ್ದು. ಹಾಗಾಗಿ ಅದೊಂದು ಆರ್ನಮೆಂಟ್ ತಂದಿದ್ದಾಳೆ. ನಾನು ನೋಡಿಲ್ಲ ಕಾಶಿ ಹೇಗಿದೆ ಅಂತಂದ್ಬಿಟ್ಟು, ಹಾಗಾಗಿ <laughs> ನನಗೆ ಗೊತ್ತಿಲ್ಲ. ಆ್ಯಂಡ್ ಇದು ಅಷ್ಟೇ, ಇದು ಅಯೋಧ್ಯೆಯಲ್ಲಿ ಮ್ಯಾಗ್ನೆಟ್ ತಂದಿರೋದು, ಫ್ರಿಜ್ ಮ್ಯಾಗ್ನೆಟ್. ಆ್ಯಂಡ್ ನೆಕ್ಸ್ಟ್ ಇದೆಲ್ಲ ನಮ್ಮ ಪಾಪು ತೊಗೊಂಡಿರೋವಂಥದ್ದು. ಇದೊಂದು ಗೊಂಬೆ, ಹಾಗೆ ಅದೊಂದು ಚಿಕ್ಕ ಮೊಬೈಲು, ಇನ್ನೂ ಏನೇನೋ ತೊಗೊಂಡು ಬಂದಿದ್ದಾಳೆ. ಆ್ಯಂಡ್ ಇದು ಒಂದು ನೆಕ್ಸ್ಟು, ಇದು ಅಯೋಧ್ಯೆ ಸ್ಟ್ರಕ್ಚರ್ ಹೇಗಿದೆ ನೋಡಿ, ಅದೇ ಥರ ಇದೆ. ಒಂದು ಚಿಕ್ಕ ಚಿಕ್ಕದಾಗೂ ಕಟ್ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ, ಸಕ್ಕತ್ತಾಗಿ ಮಾಡಿದ್ದಾರೆ. ಜಸ್ಟ್ ಫಿಫ್ಟಿ ಹಂಡ್ರೆಡ್ ಅಷ್ಟೇ ಅಂತೆ ಅದು ಅಮೌಂಟು. ನೀವು ಯಾರಾದರೂ ಅಯೋಧ್ಯೆಗೆ ಹೋದರೆ ಮಿಸ್ ಮಾಡ್ದಲೇ ಅವನ್ನೆಲ್ಲ ತೊಗೊಂಡು ಬನ್ನಿ, because ಅವೆಲ್ಲ ಇಲ್ಲೆಲ್ಲೂ ಸಿಗೋವಂಥದ್ದಲ್ಲ ಹಾಗಾಗಿ. ಆ್ಯಂಡ್ ಇದೆಲ್ಲ ನಮ್ಮ ಪಾಪು ಕೊಡಿಸ್ಕೊಂಡಿರೋವಂಥದ್ದು. ಆ್ಯಂಡ್ ಇದೊಂದು ಎರಡು ದೀಪ ತೊಗೊಂಡು ಬಂದಿದ್ದಾಳೆ, ಹೀಗೆ ಕ್ಲೋಸ್ ಮಾಡೋವಂಥದ್ದು. ಆಚೆ ತುಳಸಿ ಗಿಡಕ್ಕೆ ಏನಕ್ಕಾದ್ರೂ ಹಚ್ಚೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಾರೋಗಲ್ಲ ಗಾಳಿಗೆ ಅಂತಂದ್ಬಿಟ್ಟು ಇದೊಂದು ಎರಡು ದೀಪ ತಂದಿದ್ದಾಳೆ. ಇದೊಂದು ತ್ರೀ ಬ್ಯಾಂಗಲ್ಸು, ಸೊ ಡಿಫ್ರೆಂಟ್ ಆಗಿದೆ ಅಂತ ಅಂದ್ಬಿಟ್ಟು ಇದೊಂದು ಬ್ಯಾಂಗಲ್ ತಂದಿದ್ದಾಳೆ. ಇದೊಂದು ನಾಲ್ಕು ಬ್ಯಾಂಗಲ್ ಇರೋದು, ಅದಕ್ಕೆ ಗೆಜ್ಜೆ ಥರ ನೇತಾಡೋ ಅಂಥದ್ದಿದೆ, ಚೆನ್ನಾಗಿದೆ. ಏನಾದರೂ ಡ್ರೆಸ್ಸಸ್ಗೆ ಅಥವಾ ಕುರ್ತಾ ಸ್ಯಾರಿಗೆನೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇದೊಂದು ಎರಡು ಬಳೆ, ಗೋಲ್ಡ್ ಇರೋ ಬಳೆ ಇದು. ಸೊ ಅದ್ರ ಮೇಲೆಲ್ಲ ಚಿಕ್ಕ ಚಿಕ್ಕದಾಗಿ ಸ್ಟೋನ್ ಇದೆ, ಬಟ್ ವಿಡಿಯೋದಲ್ಲಿ ಅಷ್ಟು ನಿಮಗೆ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ಮಾತ್ರ ತುಂಬ ಚೆನ್ನಾಗಿದೆ ಬಳೆ. ಆ್ಯಂಡ್ ಇದು ಒಂದು ಬಳೆ, ಸೊ ಇದು ಈ ಥರ ಹೀಗೆ ಲೈಟ್ ಕಲರ್ಸಲ್ಲಿ ಇರೋವಂಥದ್ದು. ಇದು ಒಂದು ಬಳೆ ತೊಗೊಂಡು ಬಂದಿದ್ದಾಳೆ. ಸೊ ಇದು ಮೂರು ಬಳೆಗಳು. ಆ್ಯಂಡ್ ನೆಕ್ಸ್ಟು ಇದೆಲ್ಲ ಚಿಕ್ಕ ಪುಟ್ಟದು ಇಯರಿಂಗ್ಸು. ಸೊ ಇಷ್ಟೇ ತೊಗೊಂಡು ಬಂದಿರೋದು, ಆರು ಇಯರಿಂಗ್ಸು. ಇದು ಮೂರು ನಮ್ಮ ಮೂರು ಜನಕ್ಕೂ ಒಂದೇ ಥರದ್ದು. ಆ್ಯಂಡ್ ಇದೆಲ್ಲ ಬ್ರಾಸ್ಲೆಟ್ಗಳು. ಸೊ ಈ ಬ್ರಾಸ್ಲೆಟ್ಗಳು ಎಲ್ಲ ಕಡೆಯೂ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಈ ಥರದ್ದು ಬ್ರಾಸ್ಲೆಟ್ಗಳು ತೊಗೊಂಡು ಬಂದಿದ್ದಾಳೆ. ಸೊ ನಾವು ಎಲ್ಲ ಹಂಚ್ಕೊಂಡ್ವಿ, <laughs> ನಂಗೆರಡು ಅವಳಿಗೆರಡು ಅವಳಿಗೆರಡು ಅನ್ನೋ ಥರ ಎಲ್ಲ ಹಂಚ್ಕೊಂಡ್ವಿ. ಆ್ಯಂಡ್ ಇದು ನಮ್ಮ ಪಾಪುಗೆ ಅಂತ ತಂದಿರೋದು ಬ್ಲ್ಯಾಕ್ ಕಲರ್ದು. ಆ್ಯಂಡ್ ಇದೊಂದು ಶಾಲು. ಸೊ ಅಲ್ಲಿ ಶಾಲ್ಗಳನ್ನು ಫೇಮಸ್ ಅಂತೆ, ಹಾಗಾಗಿ ಇದೊಂದೇ ಒಂದು ಶಾಲ್ ತೊಗೊಂಡು ಬಂದಿದ್ದಾಳೆ. ತುಂಬ ಚೆನ್ನಾಗಿದೆ ಶಾಲ್ ಅದು. ಆ್ಯಂಡ್ ಇದೊಂದು ಲೈಕ್ ಬ್ಯಾಗ್ ಥರ ಯೂಸ್ ಮಾಡೋ ಅಂಥದ್ದು. ನಮ್ಮ ಅಕ್ಕ ಅವಳು ತ ಅವಳಿಗೆ ಅಂತ ತೊಗೊಂಡಿದ್ದಾಳೆ. ಪಿಕಾಕ್ ಡಿಸೈನ್ ಇದೆ. ಸ್ಯಾರಿಗೆ ಏನಾದ್ರು ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಸ್ಯಾರಿ ಏನಾದರೂ ಹಾಕ್ಕೊಂಡಾಗ ಬ್ಯಾಗ್ ಇಟ್ಕೊಳ್ಳೋದಕ್ಕೆ. ಸೊ ಇಷ್ಟನ್ನ ಅಯೋಧ್ಯೆ, ಕಾಶಿ, ವಾರಣಾಸಿ ಹಾಗೆ lucknowಇಂದ ತೊಗೊಂಡು ಬಂದಿರೋವಂಥ ಗಿಫ್ಟ್ಸ್ಗಳು. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಲ್ಲೆಲ್ಲ ಏನು ಸಿಗುತ್ತೆ ಅನ್ನೋದು ನಿಮ್ಗೊಂದು ಐಡಿಯಾ ಬಂದಿರುತ್ತೆ ಅಂದ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Take care, bye bye.